ನಮಸ್ಕಾರ ವೀಕ್ಷಕರೇ, ರಾಜ್ಯದ BPL ಹಾಗೂ APL ಹಾಗೂ ಅಂತ್ಯೋದಯ ರೇಷನ್ ಕಾರ್ಡ್ ಹೊಂದಿರುವಂತಹ ಎಲ್ಲ ಜನರಿಗೂ ಕೂಡ ಬಿಗ್ ಶಾಕ್ ಅಂತ ಅನ್ಬೋದು. ಸೊ ಯಾವುದೇ ರೀತಿಯ ರೇಷನ್ ಕಾರ್ಡ್ ತೆಗೆದುಕೊಳ್ಳಿ ನೀವು, ನಿಮ್ಮ ಹತ್ರ ರೇಷನ್ ಸಿಗ್ತಾ ಇದ್ರೆ ಮಾತ್ರ ನಿಮಗೆ ಬಿಗ್ ಶಾಕ್ ಅಂತಾನೆ ಅನ್ಬೋದು. ಯಾಕಪ್ಪ ಅಂದ್ರೆ ಈಗ ನೋಡ್ಬೋದು ನೀವು, ಆ ಒಂದು ಪ್ಲಾಸ್ಟಿಕ್ ಅಕ್ಕಿ ಅಂತ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ. ಸೊ ಹೆಸರಂತೂ ಕೇಳಿರ್ಬೋದು. ಸೊ ನಿಮ್ಮ ಹತ್ರನೂ ಕೂಡ ಬಂದಿರ್ಬೋದು ಕಣ್ರಿ, ನಮ್ಮ ಹತ್ರನೂ ಕೂಡ ಬಂದಿದೆ. ಆ ಪ್ಲಾಸ್ಟಿಕ್ ಅಕ್ಕಿ ಎಷ್ಟರ ಮಟ್ಟಿಗೆ ಒಳ್ಳೆಯದು, ಎಷ್ಟರ ಮಟ್ಟಿಗೆ ಆ ಒಂದು ಪ್ರಾಬ್ಲಮ್ ಉಂಟಾಗತ್ತೆ, ಮತ್ತು ಇದರಿಂದ ಬೆನಿಫಿಟ್ ಏನು, ಇದರಿಂದ ಪ್ರಾಬ್ಲಮ್ ಏನು, ಇದು ಯಾರಿಂದ ಆಗ್ತಾ ಇದೆ, ಪ್ಲಾಸ್ಟಿಕ್ ಅಕ್ಕಿ ಯಾಕೆ ಮಿಕ್ಸ್ ಮಾಡ್ತಾ ಇದ್ದಾರೆ, ಸೊ ಈ ಎಲ್ಲ ಟಾಪಿಕ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೇನೆ ತಮ್ನೆಲ್ನಲ್ಲಿ ಕೊಟ್ಟಿದ್ದೀನಿ ಜೂನ್ 12 ಲಾಸ್ಟ್ ಡೇಟು, ಇಲ್ಲ ಅಂದರೆ 2000 ರೂಪಾಯಿ ದಂಡ ಬೀಳುತ್ತೆ. ಸೊ ಹಾಗಾದರೆ ಆ ಒಂದು ಮಾಹಿತಿ ಏನು, ಯಾಕೆ ದಂಡ ಬೀಳುತ್ತೆ, ಸೊ ಇದು ಇಂಪಾರ್ಟೆಂಟ್ ಆಗಿರುವಂಥದ್ದು. ಸೊ ನೀವು ವಿಡಿಯೋನ ಸ್ಕಿಪ್ ಮಾಡಬೇಡಿ ಕಣ್ರಿ, ಒಂದು ಸಾರಿ ಕಂಪ್ಲೀಟಾಗಿ ನೋಡ್ಕೊಂಬೇಡಿ, ನಿಮಗೆ ಮತ್ತೊಂದು ಸಾರಿ ನನ್ನ ಕ್ವಶನ್ ಕೇಳುವ ಅಗತ್ಯನೇ ಬೀಳೋದಿಲ್ಲ, ಸಂಪೂರ್ಣ ಮಾಹಿತಿನೇ ಅರ್ಥ ಆಗಿಬಿಡುತ್ತೆ, ಹೌದಲ್ವಾ? ಸೊ ಕಮೆಂಟಲ್ಲಿ ಕೇಳೋದೇನಿದೆ, ಇಲ್ಲೇ ಒಂದು ಸಾರಿ ಕಂಪ್ಲೀಟಾಗಿ ವಿಡಿಯೋನ ಸ್ಕಿಪ್ ಮಾಡದೆ ವಾಚ್ ಮಾಡಿಬಿಡಿ. ನನಗೆ 5ರಿಂದ 10 ನಿಮಿಷ ಟೈಮ್ ಕೊಡಿ, ಅಷ್ಟರೊಳಗೆ ಈ ಒಂದು ಮಾಹಿತಿಗಳನ್ನ ತಿಳಿಸ್ಕೊಟ್ಬಿಡ್ತೀನಿ ಅಷ್ಟೇ, ಮತ್ತೇನಿಲ್ಲ. ಸೊ ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಬಹಳಷ್ಟು ಶ್ರಮ ಪಟ್ಟಿರ್ತೀವಿ, ಸೊ ಅದಕ್ಕೋಸ್ಕರ ಲೈಕ್ ಕೊಟ್ಬಿಡಿ. ಸೊ ಈಗ ಡೈರೆಕ್ಟಾಗಿ ಪಾಯಿಂಟ್ ಬಂದ್ಬಿಡೋಣ ವೀಕ್ಷಕರೇ. ಈಗ ಈ ಒಂದು ಮಾಹಿತಿ ಅಕ್ಕಿ ಬಗ್ಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಆ ಒಂದು 12 ಜೂನ್ ಏನೋದು 2000 ರೂಪಾಯಿ ಯಾಕೆ ದಂಡ ಬೀಳುತ್ತೆ, ಸೊ ಅದನ್ನು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಎರಡೂ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ, ನಾನು ಮೊದಲೇ ಹೇಳ್ಬಿಡ್ತೀನಿ. ಎರಡೂ ಕೂಡ ಮಾಹಿತಿ ಪ್ರತಿಯೊಬ್ಬ ವ್ಯಕ್ತಿಯು, ಪ್ರತಿಯೊಬ್ಬ ಮಹಿಳೆಯರಾಗಿರಲಿ ಪುರುಷರಾಗಿರಲಿ ತಿಳ್ಕೊಳ್ಳೇಬೇಕು ವೀಕ್ಷಕರೇ. ಈಗ ಈ ಒಂದು ಅಕ್ಕಿ ಯಾಕೆ ಮಿಕ್ಸ್ ಆಗ್ತಾ ಇದೆ, ಯಾಕೆ ನಮಗೆ ಅಕ್ಕಿ ಈ ಥರ ಕೊಡ್ತಾ ಇದ್ದಾರೆ ಗೌರ್ಮೆಂಟ್ನವರು ಅಂತ ಜನರು ಏನದೆಲ್ಲ ಎದ್ದು ಬಿಟ್ಟಿದ್ದಾರೆ, ಭಯ ಬೀಳ್ತಾ ಇದ್ದಾರೆ. ಯಾಕಂದ್ರೆ ಪ್ಲಾಸ್ಟಿಕ್ ಅಕ್ಕಿ ಅಂತ ಆಟೋಮೆಟಿಕ್ ಆಗಿ ಭಯ ಬೀಳೋದೇನೆ. ಸೊ ಅದನ್ನು ಒಂದು ನೀರಿನಲ್ಲಿ ಹಾಕಿದ ತಕ್ಷಣ ಈ ಥರ ಮೇಲ್ ಬಂದು ನಿಂತು ಬಿಡ್ತಾ ಇದೆ. ಒಂದು ಉಳಿದ ಒಳ್ಳೆ ಅಕ್ಕಿ ಏನಿರುತ್ತಲ್ಲ, ನಾರ್ಮಲ್ ಅಕ್ಕಿ, ಅದು ಕೆಳಗಡೆ ಹೋಗಿ ಕೂಳ್ತಾ ಇದೆ. ಸೊ ಈ ರೀತಿನೂ ಕೂಡ ಅನಿಸ್ತಾ ಇದ್ದಾರೆ ಜನರು. ಆ ಒಂದು ಅಕ್ಕಿ ಏನಿದೆಲ್ಲ ಆಂಬ್ಲಿ ಥರ ಈ ಥರ ಕುದಿಸಿದ ಮೇಲೆ, ಬಿಸಿನಲ್ಲಿರೋ ನೀರಿನಲ್ಲಿ ಕುದಿಸಿದ ತಕ್ಷಣ ಈ ಥರ ಪೂರ್ತಿಯಾಗಿ ಅದರೊಳಗೆ ಮಿಕ್ಸ್ ಆಗಿ ಅಂಬಲಿ ಥರ ಅದನ್ನು ತಿನ್ನಬೇಕು ಅಥವಾ ಕುಡಿಬೇಕು ಅನ್ನೋ ಅರ್ಥ ಆಗ್ತಾ ಇಲ್ಲ, ಆ ರೀತಿಯಾಗಿ ಆಗ್ತಾ ಇದೆ. ಇಲ್ಲಿ ನಮ್ಮಲ್ಲಿನಲ್ಲಿ ಕೂಡ ಆಗಿರುವಂಥದ್ದು. ಸೊ ಅದನ್ನೇ ನಾನು ಸರ್ಚ್ ಮಾಡಿದ್ ನೋಡಿದ ತಕ್ಷಣ ಈ ರೀತಿ ಮಾಹಿತಿ ಬಂತು ವೀಕ್ಷಕರೇ. ಹೇಳ್ತೇನೆ ನೋಡಿ ನಿಮಗೆ, ಆ ಒಂದು ಅಕ್ಕಿ ಯಾವ ರೀತಿಯಾಗಿ ಬರ್ತಾ ಇದೆ. ಆ ಥರ ಆಗಿದ ತಕ್ಷಣ ಜನರು ಗೋರ್ಮೆಂಟ್ಗೆ ಮನವಿ ಸಲ್ಲಿಸಿದ್ರಂತೆ. ಬಹಳಷ್ಟು ಜನರು ಗೋರ್ಮೆಂಟ್ಗೆ ಮನವಿ ಸಲ್ಲಿಸಿದ್ರು, ಈ ರೀತಿಯಾಗಿ ಅಕ್ಕಿ ಬರ್ತಾ ಇದೆ, ಇದನ್ನು ನೀವೇ ಮಿಕ್ಸ್ ಮಾಡ್ತಾ ಇದ್ರೆ ಅಥವಾ ಮಧ್ಯವರ್ತಿ ಯಾರಾದರೂ ಮಿಕ್ಸ್ ಮಾಡ್ತಾ ಇದ್ರೆ, ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ರಿ, ಅಥವಾ ನಿಮ್ಮ ಹತ್ರ ಅಕ್ಕಿನೇ ಇಲ್ವಾ, ಅಕ್ಕಿ ಇಲ್ಲ ಅಂದ್ರೆ ಹೇಳ್ಬಿಡಿ, ಈ ರೀತಿಯಾಗಿ ಮೋಸ ಮಾಡಬೇಡಿ ನಮಗೆ ಅಂತ ಒಂದು ಮನವಿ ಸಲ್ಲಿಸಿದ್ದಾರೆ. ಸೊ ಮನವಿ ಸಲ್ಲಿಸಿದ ತಕ್ಷಣ ಗೋರ್ಮೆಂಟ್ ಆವಾಗ ಎಚ್ಚೆತ್ತುಕೊಯ್ತು. ಮೊದಲೇನೆ ಹೇಳಿದ್ರೆ ಮಾತೆ ಮುಗಿತಾ ಇತ್ತು. ಈ ರೀತಿಯಾಗಿ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇಲ್ಲ. ಮೊದಲೇ ನಾವು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಇದ್ದೀವಿ. ಈ ಒಂದು ಅಕ್ಕಿ ಯಾವ ರೀತಿಯಾಗಿದೆ ಅಂದರೆ ಕ್ಯಾಲ್ಸಿಯಂ ಅಕ್ಕಿ ಇದೆ, ಅದಕ್ಕೆ ಹೆಸರು ಮಾತ್ರ ಪ್ಲಾಸ್ಟಿಕ್ಕು, ಕ್ಯಾಲ್ಸಿಯಂ ಯುಕ್ತ ಅಕ್ಕಿ ಆಗಿರತ್ತೆ. ಇದು ನಿಮ್ಮ ಯಾವುದೇ ರೀತಿಯ ಆರೋಗ್ಯಕ್ಕೆ ಹಾನಿ ಬರದಾಗೆ ನೋಡ್ಕೊಳ್ಳುತ್ತೆ, ಆದಷ್ಟು ಮಟ್ಟಿಗೆ ನೋಡ್ಕೊಳ್ಳುತ್ತೆ, ಪೂರ್ತಿಯಾಗಿ ನೋಡ್ಕೊಳ್ಳುತ್ತೆ ಅಂತ ಅನ್ನಲ್ಲ ನಾವು. ಅಂದರೆ ನಿಮಗೆ ಮಂಡಿ ನೋವು, ಕಾಲು ನೋವು, ಯಾವುದೇ ರೀತಿಯ ಕಾಲಲ್ಲಿ ತಾಕತ್ ಇಲ್ಲಪ್ಪ ಅಂದರೆ ಅಂತಹ ಸಂದರ್ಭದಲ್ಲಿ ಇದು ಕೂಡ ಒಂದು ಒಳ್ಳೆಯ ಅಕ್ಕಿ ಆಗಿರುತ್ತೆ. ಮತ್ತು 40 ವರ್ಷದ ಬಳಿಕ ಬಹಳಷ್ಟು ಜನರಿಗೆ ಆ ಒಂದು ಶುಗರ್ ಮತ್ತು ಕ್ಯಾನ್ಸರು ಆ ಒಂದು ಪೇಷಂಟ್ಗಳು ಕೂಡ ಬಹಳಷ್ಟು ಇರ್ತಾರೆ, ಬಂದೇ ಬರುತ್ತೆ. ಈಗಿನ ಕಾಲದವರೆಗೂ ಕೂಡ ಬಹಳಷ್ಟು ಜನರಿಗೆ ಒಂದು ಶುಗರ್ ಅಂತೂ ಇದ್ದೇ ಇರುತ್ತೆ ನಾರ್ಮಲ್ ಆಗಿ. ಬಹಳಷ್ಟು ಜನರು ನಾನು ಕೂಡ ನೋಡಿದ್ದೀನಿ. ಸೊ ಅಂಥವ ಒಂದು ಆರೋಗ್ಯ ಪ್ರಾಬ್ಲಮ್ ಬರಬಾರ್ದಂತ ಈ ಒಂದು ಕ್ಯಾಲ್ಸಿಯಂ ಅಕ್ಕಿಯನ್ನು ನಾವು ರೆಡಿ ಮಾಡಿದ್ದೀವಿ. ಸೊ ಹಾಗಾದರೆ ಈ ಒಂದು ಅಕ್ಕಿ ಒಳ್ಳೆಯದೇ ಅಂತ ಗೋರ್ಮೆಂಟು ಹೇಳಿರುವಂಥದ್ದು. ಸೊ ಹಾಗಾದರೆ ವೀಕ್ಷಕರೇ, ನಿಮ್ಮ ಅಭಿಪ್ರಾಯದ ಮೇಲೆ ನಿಂತಿದೆ ಈ ಒಂದು ಪ್ಲಾಸ್ಟಿಕ್ ಅಕ್ಕಿ. ನಿಮಗೆ ಈ ಒಂದು ಪ್ಲಾಸ್ಟಿಕ್ ಅಕ್ಕಿ ಬೇಕೇ ಬೇಕಪ್ಪ ಅಂದರೆ ನಿಮಗೆ ಕಂಟಿನ್ಯೂಸ್ ಆಗಿ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಮಾಡಿನೇ ಕೊಡ್ತಾರೆ. ಅಥವಾ ನಿಮಗೆ ಈ ಒಂದು ಪ್ಲಾಸ್ಟಿಕ್ ಅಕ್ಕಿ ನಮ್ಗೆ ಬೇಡ, ನಾರ್ಮಲ್ ಅಕ್ಕಿನೇ ಬೇಕು, ನಾವಾದರೆ ಸೇವಿಸ್ಬೋದು, ನಮ್ಮ ಮಕ್ಕಳಿಗೆ ಹೇಗೆ ಕೊಡ್ಬೋದು, ಅವರಿಗೆ ನಮಗೆ ಭಯ ಆಗ್ತಾ ಇದೆ, ಏನು ಮಕ್ಕಳು ಹೇಗೆ ಸೇವಿಸ್ತಾರೆ ನೀವೇ ಹೇಳಿ. ಅದೇ ರೀತಿಯಾಗಿ ಅದು ಆಂಬ್ಲಿ ರೀತಿಯಾಗಿ ಪೂರ್ತಿಗೆ ಏನು ಮಿಕ್ಸ್ ಆಗ್ತಾ ಇದೆ, ಅದು ಆ ರೀತಿಯಾಗಿ ಹೇಗೆ ತಿನ್ನೋದು ನಾವು, ಆ ಒಂದು ತಿನ್ಲಿಕ್ಕೆ ಅಥವಾ ಕುಡಿಬೇಕಾ ನಮಗೆ ಗೊತ್ತಾಗ್ತಾ ಇಲ್ಲ ಅಂತಾನೂ ಕೂಡ ಬಹಳಷ್ಟು ಜನರು ಹೇಳ್ತಾ ಇದ್ದಾರೆ. ಸೊ ಕಮೆಂಟಲ್ಲಿ ಕೂಡ ಬರ್ತಾ ಇದ್ವು. ಸೊ ಹಾಗಾದರೆ ಆ ಒಂದು ಪ್ಲಾಸ್ಟಿಕ್ ಅಕ್ಕಿ ನಿಮಗೆ ಬೇಕೇ ಬೇಕಂದರೆ ಕಮೆಂಟಲ್ಲಿ ಬೇಕೇ ಅಂತ ಹೇಳಿ, ಅಥವಾ ಬೇಡ ಅಂದರೆ ಬೇಡ ಅಂತ ಹೇಳಿ. ಈ ಒಂದು ಸಮೀಕ್ಷೆಯ ಮುಖಾಂತರ ಒಂದು ಟೀಮ್ ಕೂಡ ರೆಡಿ ಮಾಡಿದ್ದಾರೆ, ಸರ್ವೆ ಕೂಡ ಮಾಡ್ತಾ ಇದ್ದಾರೆ, ಎಲ್ಲ ಜನರ ಹತ್ರ ಸರ್ವೆ ಕೂಡ ಮಾಡ್ತಾ ಇದ್ದಾರೆ ಕರ್ನಾಟಕದಾದ್ಯಂತ. ಆ ಒಂದು ಸರ್ವೆ ಪ್ರಕಾರ ಜನರ ಅಭಿಪ್ರಾಯವನ್ನ ನೋಡ್ತಾರೆ. ಪ್ಲಾಸ್ಟಿಕ್ ಅಕ್ಕಿ ನಮಗೆ ಆದಷ್ಟು ಬೇಕು ಅಂತ ಅಂದರೆ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಆಗಿನೇ ಬರುತ್ತೆ, ಅಥವಾ ಬೇಡ ಅಂತ ಅಂದರೆ ನಮಗೆ ಇನ್ಮೇಲಿಂದ ಪ್ಲಾಸ್ಟಿಕ್ ಅಕ್ಕಿ ಬರೋಲ್ಲ. ಈ ರೀತಿಯಾಗಿ ಒಂದು ಸರ್ವೆಯನ್ನು ಮಾಡ್ತಾ ಇದ್ದಾರೆ. ಆ ಒಂದು ಪ್ಲಾಸ್ಟಿಕ್ ಅಕ್ಕಿ ಅಂತ ಹೆಸರು ಮಾತ್ರ ಇದೆ, ಅದು ಒಳ್ಳೆಯದೇನೆ. ಆದರೆ ಇಲ್ಲಿ ಜನರು ಹೆದರ್ತಾ ಇದ್ದಾರೆ, ಜನರಿಗೆ ಬೇಡ ಅಂತಾನೆ ಒಂದಷ್ಟು ಜನರು ಅಂತ ಇದ್ದಾರೆ. ಯಾಕಂದರೆ ನಾವು ದವಾಖಾನೆಗೆ ಅದ್ರ ಬದಲಾಗಿ ನನ್ನ ಅಭಿಪ್ರಾಯ ಹೇಳೋದಾದ್ರೆ, ಆ ಒಂದು ಪ್ಲಾಸ್ಟಿಕ್ ಅಕ್ಕಿ ಕೊಡೋದೇನಿದೆ ಅದೇ ಒಂದು ಮೆಡಿಕಲ್ನಲ್ಲಿ ಟ್ಯಾಬ್ಲೆಟ್ ಉಚಿತವಾಗಿ ಕೊಡಿ, ಹೌದಲ್ವಾ? ನಾನು ಹೇಳ್ತಾ ಇರೋದು ಸರಿ ಅಲ್ವಾ? ಸರಿಯಾಗಿದ್ರೆ ಕಮೆಂಟಲ್ಲಿ ಒಂದು, ಅಥವಾ ರೇಷನ್ ಅಂಗಡಿಯಲ್ಲಿ ನೀವು ಟ್ಯಾಬ್ಲೆಟ್ ಕಳಿಸ್ಬೋದು, ಆ ಒಂದೇ ಟ್ಯಾಬ್ಲೆಟ್ ಕೊಡಿ. ಅಂದರೆ ಮೈ ಕಾಲು ನುಸೋದು ಅಥವಾ ಯಾವುದೇ ರೀತಿಯ ಶುಗರ್ ಬರಲ್ಲಂತ ಈ ರೀತಿಯಾಗಿ ಯಾವುದು ಇಟ್ಟೆ ಸಂದ ಅಕ್ಕಿ ಮುಖಾಂತರ ನೀವು ತಯಾರು ಮಾಡ್ತಿದ್ರಲ್ಲ, ಸೊ ಅದೇ ರೀತಿಯಾಗಿ ಒಂದು ಟ್ಯಾಬ್ಲೆಟ್ ತಯಾರು ಮಾಡಿ ಪ್ರತಿ ಒಂದು ರೇಷನ್ ಕಾರ್ಡ್ದಾರರಿಗೆ, ಒಂದು ರೇಷನ್ ಕಾರ್ಡ್ನಲ್ಲಿ ಎಷ್ಟು ಜನರು ಇರ್ತಾರೆ ಎಲ್ಲರಿಗೂ ಕೂಡ ಒಂದೊಂದು ಟ್ಯಾಬ್ಲೆಟನ್ನು ಕೊಡಿ ಪ್ರತಿ ವರ್ಷನೂ ಕೂಡ, ಅಂದರೆ ಪ್ರತಿ ತಿಂಗಳು ಕೂಡ ಒಂದು ರೇಷನ್ ಕೊಡ್ತಿರಲ್ಲ, ಸೊ ಅದರಲ್ಲಿ 1ರಿಂದ 2 ಒಬ್ಬರ ಜನರಿಗೆ ಟ್ಯಾಬ್ಲೆಟನ್ನು ಕೊಡ್ಬೋದಲ್ವಾ. ಸೊ ನನ್ನ ಅಭಿಪ್ರಾಯ ಇದೆ ನೋಡಿ. ಅದು ಒಂದು ಹೊಸ ಸ್ಕೀಮ್, ಒಂದು ಅವ್ರ ಹೆಸರು ಬೆಳೆಯುತ್ತೆ ಮತ್ತು ಜನರಿಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಲ್ವಾ. ಸೊ ಮೆಡಿಕಲಲ್ಲಿ ಕೊಡೋದೇನಿದೆ ಫ್ರೀಯಾಗಿ ಇಲ್ಲೇ ಕೊಟ್ಬಿಡಿ, ರೇಷನ್ ಅಂಗಡಿಯಲ್ಲಿ ಅವರೇ ಕೊಟ್ಬಿಡ್ತಾರೆ. ಅವ್ರಿಗಂತೂ ಅದು ಯಾವ ಟ್ಯಾಬ್ಲೆಟ್ ಅಂತ ಗೊತ್ತಾಗಲ್ಲ, ಒಂದೇ ಒಂದು ಟ್ಯಾಬ್ಲೆಟ್ ಕೊಟ್ಬಿಡಿ. ಬೇರೆ ಬೇರೆ ಟ್ಯಾಬ್ಲೆಟ್ ಕೊಟ್ಟರೆ ಅವ್ರಿಗೂ ಕೂಡ ಕನ್ಫ್ಯೂಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದೇ ಟ್ಯಾಬ್ಲೆಟಲ್ಲಿ ಎಲ್ಲ ಒಂದು ಕವರ್ ಆಗುವಂತೆ ಮಾಡಿ ನೀವು ಟ್ಯಾಬ್ಲೆಟನ್ನು ಕೊಡ್ಬೋದು. ಸೊ ಈ ಒಂದು ನಮ್ಮ ಅಭಿಪ್ರಾಯ ಆಗಿರುತ್ತೆ. ಸೊ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟಲ್ಲಿ ಹೇಳಿ ಬಿಡಬೇಡಿ. ಯಾವ ರೀತಿಯಾಗಿ ನಿಮ್ಮ ಅಭಿಪ್ರಾಯ ಇರುತ್ತೆ, ನಿಮ್ಮಲ್ಲಿ ಒಂದೊಂದು ಸ್ಕಿಲ್ ಇರುತ್ತೆ, ನಿಮ್ಮ ತಲೆನೂ ಕೂಡ ಭಾಳಷ್ಟು ಮುಂದುವರಿತಾ ಇರುತ್ತೆ, ಅದನ್ನು ಕಮೆಂಟಲ್ಲಿ ಹೇಳಿ ಜನರ ಹತ್ರ ತನ್ನಿ. ಈಗ ಒಂದು ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅನ್ಕೋತಾನೆ. ಆ ಒಂದು ಅಕ್ಕಿಯ ಬಗ್ಗೆ ನೀವು ಅದ್ರ ಬಗ್ಗೆ ಏನಿಲ್ಲ, ಚಲೋನ ಅಂದರೆ ಒಳ್ಳೆನೇ ಅಕ್ಕಿ ಇದೆ, ಆದರೆ ನಮಗೆ ಬೇಡ ಅಂತ ಭಾಳಷ್ಟು ಜನರು ಅಂತ ಇದ್ದಾರೆ. ನಮಗೂ ಕೂಡ ಸ್ವಂತ ಅಭಿಪ್ರಾಯ ಹೇಳೋದಾದರೆ ನಮಗೂ ಕೂಡ ಬೇಡ ಇದು ಅಕ್ಕಿ. ಆ ಒಂದು ನಾನು ಹೇಳುವ ಹಾಗೆ ಆ ಒಂದು ಟ್ಯಾಬ್ಲೆಟ್ ಕೊಟ್ಟರು ಕೂಡ ನಡೆಯುತ್ತೆ ನಮಗೆ. ಆದರೆ ಈ ಒಂದು ಮಿಕ್ಸ್ ಅಕ್ಕಿ ಬೇಡ ವೀಕ್ಷಕರ. ಪೂರ್ತಿಯಾಗಿ ಏನು ನೀರಲ್ಲಿ ಬೆರೀತಾ ಇದೆ, ಅದು ಬೆರೀತಾ ಇದೆ, ಅದನ್ನು ಕುಡಿದು ಒಂದೇ ಬಾಕಿ ಇದೆ, ಮತ್ತೇನಿಲ್ಲ. ನೆಕ್ಸ್ಟ್ ಈಗ ಒಂದು 12ನೇ ತಾರೀಕು, ಜೂನ್ 12ನೇ ತಾರೀಕು ಲಾಸ್ಟ್ ಡೇಟು, ಇಲ್ಲ ಅಂದರೆ 2,000 ರೂಪಾಯಿ ನಿಮಗೆ ದಂಡ ಬೀಳುತ್ತೆ. ಸೊ ಹಾಗಾದರೆ ಆ ಒಂದು ಮಾಹಿತಿ ಯಾವುದು? HSRP number plate ಈ ಒಂದು ಮಾಹಿತಿ ಕೇಳಿತರ 4 ತಿಂಗಳ ಹಿಂದೆ. ಸೊ ಈಗಾಗಲೇ ಡೇಟ್ ಕೂಡ ಅನೌನ್ಸ್ ಮಾಡಿದ್ರು, ಎಲ್ಲರೂ ಕೂಡ HSRP plate ಹಾಕಲೇಬೇಕು. 2019ರ ಬಳಿಕ ಯಾರು ಬೈಕನ್ನು ತೊಗೊಂಡಿರ್ತೀರಾ, ಸೊ ಅವರೆಲ್ಲರೂ ಕೂಡ HSRP number plate ಹಾಕಲೇಬೇಕು. ಇಲ್ಲ ಅಂದರೆ ದಂಡ ಬೀಳತ್ತೆ, ಕಡ್ಡಾಯವಾಗಿ ಹಾಕಬೇಕಾಗತ್ತೆ. ಇಲ್ಲ ಅಂದರೆ ರೋಡ್ನಲ್ಲಿ ಹೋಗುವಾಗ ಒಂದು ಟ್ರಾಫಿಕ್ ಪೊಲೀಸರು ಏನಿರ್ತಾರಲ್ಲ, ಅಥವಾ ಪೆಟ್ರೋಲ್ ಒಂದು ಹೈವೇ ಪೆಟ್ರೋಲ್ ಗಾಡಿ ಇರುತ್ತಲ್ಲ, ಸೊ ಅವರು ಕೂಡ ಹಿಡಿತಾರೆ. ಅವಾಗ 2,000 ರೂಪಾಯಿ ಅಲ್ಲ 5,000 ರೂಪಾಯಿ ಕೂಡ ದಂಡ ಹಾಕ್ಬೋದು ಕಣ್ರಿ. ಸೊ ಹಾಗಾದರೆ ನೀವು ಇನ್ನೂ ಕೂಡ ಮಾಡಿಸಿಲ್ಲಪ್ಪ ಅಂದರೆ 12 ಜೂನ್ ಕೊನೆಯ ದಿನ ಆಗಿರುತ್ತೆ. ಇದ್ರ ಮೊದಲಾಗಿ ಯಾವ್ಯಾವ ದಿನಾಂಕ ಕೊಟ್ಟಿದ್ರು ಅನ್ನೋದನ್ನು ಸ್ವಲ್ಪ ಒಂದು ಹಾಯ್ದು ಬರೋಣ ಅಲ್ಲಿಗೆ. ಸೊ ಏನೇನು ಮಾಹಿತಿ ಇದೆ ನೋಡ್ಕೊಂಡ್ ಬರೋಣ. ಇಲ್ಲಿ ನೋಡಿ, HSRP plate ನಂಬರ್ಗಾಗಿ ಈಗ ಕೇಂದ್ರ ಸರ್ಕಾರ ಏನಿದೆ ಅಲ್ಲ, ಅದು ಯಾವಾಗ ದಿನಾಂಕ ಕೊಟ್ಟಿತ್ತು ಅಂದರೆ 17 ನವೆಂಬರ್ ಹೋದ ವರ್ಷ ಕೊಟ್ಟಿತ್ತು. ಈ ವರ್ಷ ಅಲ್ಲ, ಈಗಾಗಲೇ 6 ತಿಂಗಳಾಯಿತು. ಮತ್ತು 6 ತಿಂಗಳು ಮೊದಲೇನೆ ನವೆಂಬರ್ನಲ್ಲಿನೇ ಕೊಟ್ಟಿದ್ರು. 17ನೇ ತಾರೀಕು ಲಾಸ್ಟ್ ಡೇಟ್ ಅಂತ ಕೊಟ್ಟಿದ್ರು. ಅದಾದಮೇಲೆ ಎಕ್ಸ್ಟೆಂಡ್ ಮಾಡ್ರು, ಮುಂದಕ್ಕೆ ಹಾಕಿದ್ರು. ಎಲ್ಲಿ? ಫೆಬ್ರವರಿ ಇದೆ ಈ ವರ್ಷ ಫೆಬ್ರವರಿ 17 2024. ಸೊ ಅಲ್ಲಿಗೆ ತಂದುಬಿಟ್ರು. ಸೊ ಅಲ್ಲಿ ಕೂಡ ಚೆಕ್ ಮಾಡಿದ ತಕ್ಷಣ ಬಹಳಷ್ಟು ಸಿಕ್ಕಾಪಟ್ಟೆ ಜನರು ಉಳಿದ್ಬಿಟ್ರು. ಸೊ ಅದಾದ ತಕ್ಷಣ ಮತ್ತೆ ಇಲ್ಲಿ ಏನು ಮಾಡಿದ್ರು, ಕರ್ನಾಟಕ ಸರ್ಕಾರ ಒಂದು ಕೇಂದ್ರ ಸರ್ಕಾರಕ್ಕೆ ಅಥವಾ ಒಂದು ಹೈಕೋರ್ಟ್ಗೆ ಮನವಿ ಮಾಡಿತು, ಸರ್ ಇನ್ನೂ ಸ್ವಲ್ಪ ನಮಗೆ ಎಕ್ಸ್ಟೆಂಡ್ ಮಾಡಿ, ಜನರಿಗೆ ಇನ್ನೂ ಬಹಳಷ್ಟು ಜನರು ಬಾಕಿ ಇದ್ದಾರೆ, HSRP number plate ಹಾಕೋರಿದ್ದಾರೆ ಅಂತ ಮನವಿ ಮಾಡಿದ ತಕ್ಷಣ ಮತ್ತೆ ಮೇ 31 ಲಾಸ್ಟ್ ಡೇಟ್ ಕೊಟ್ಟಿದ್ರು.
ಹೋಯ್ತು ಹೋದ ತಿಂಗಳೇನೆ 31 ಲಾಸ್ಟ್ ಡೇಟ್ ಕೊಟ್ಟಿದ್ರು. ಆದರೂ ಸಹಿತ ಚೆಕ್ ಮಾಡಿದ ತಕ್ಷಣ ಲಕ್ಷಾಂತರ ಜನರು ಉಳಿದಿದ್ದಾರಂತೆ. ಇನ್ನೂ ಕೂಡ ಲಕ್ಷಾಂತರ ಜನರಿದ್ದಾರೆ. ಸೊ ನೋಡಿ, ಹಾಕೊಳ್ಳಿ ನಂಬರ್ ಪ್ಲೇಟನ್ನು, ಇಲ್ಲ ಅಂದರೆ ದಂಡ ಬಹಳಷ್ಟು ಬೀಳುತ್ತೆ. ನೀವು ಹಳ್ಳಿಯಲ್ಲಿ ತಿರುಗಾಡ್ಬೋದು, ಆದರೆ ಸಿಟಿಗೆ ಒಂದು ಸ್ವಲ್ಪ ಹೋದರೂ ಸಹಿತ ಹೈವೇ ಪೆಟ್ರೋಲ್ ಏನಿದೆ ಅಲ್ಲ, ಹಿಡಿದ್ರೆ 5,000 ದಂಡ ಫಿಕ್ಸೇ ಕಣ್ರಿ. ಸೊ ಅದ್ರೊಳಗೆ ಪೊಲೀಸ್ ಸ್ಟೇಷನ್ ಮುಂದೆನೇ ಹಿಡಿದ್ರೆ ಹೆಲ್ಮೆಟ್ ಇಲ್ಲ ಅಂದ್ರೂ ಸಹಿತ 5,000 ರೂಪಾಯಿ ಫೈನ್ ಹಾಕ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಅವ್ರು ಅದಕ್ಕೇನೆ ಕಾಯ್ತಾ ಇರ್ತಾರೆ ಮೊದಲು ಇಂತಹ ಗಾಡಿ ಬರ್ಬೇಕನ್ರಿ ಅಂತ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಆದಷ್ಟು ಬೇಗ ನಂಬರ್ ಪ್ಲೇಟನ್ನು ಹಾಕಿಸಿ. 12 ಜೂನ್ ಕೊನೆಯದಾಗಿರುತ್ತೆ. ಅವರು ಮನವಿ ಮಾಡಿದ ತಕ್ಷಣ ಈ ಒಂದು ಡೇಟ್ ಕೊಟ್ಟಿರುವಂಥದ್ದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ 12 ಜೂನ್ ಲಾಸ್ಟ್ ಡೇಟ್ ಆಗಿರುತ್ತೆ. ಸೊ ನೀವು ಏನು ಮಾಡಬೇಕಾಗತ್ತೆ, ಬೇಗ ಈ ಒಂದು HSRP number ಪ್ಲೇಟನ್ನು ಹಾಕ್ಬೋದಾಗಿರುತ್ತೆ. ಹಾಗಾದರೆ ನೀವು ಅನ್ಬೋದು ಎಲ್ಲಿ ಹಾಕ್ಬೋದು ಅಂತ. ನಿಮ್ಮ ಒಂದು ಮನೆ ಹತ್ತಿರ ಇರುವ ಅಥವಾ ಏರಿಯಾ ಹತ್ತಿರ ಇರುವಂತಹ ಸೈಬರ್ ಸೆಂಟರ್ಗಳಿಗೆ ಹೋಗಿ ಈ ಒಂದು ನಂಬರ್ಗಳನ್ನು ಹಾಕ್ಸ್ಬೋದು. ಬೈಕ್ ಆಗಿದ್ರೆ 500ರಿಂದ 600 ರೂಪಾಯಿ ಆಗುತ್ತೆ, ಬರೀ 500ರಿಂದ 600 ರೂಪಾಯಿ ಆಗುತ್ತೆ. ಬರೀ ಅಂದರೆ ಬರೀ ಅಲ್ಲಿ ಬಿಡಿ, ಅದು ಕೂಡ ಹೆಚ್ಚೆ. ಆದರೆ ನೀವು ಪೊಲೀಸ್ ಅವರ ಹತ್ರ ಸಿಕ್ಕಿದ್ರೆ 5,000 ರೂಪಾಯಿ, ಅದನ್ನು ಕೂಡ ಬರೀ ಅನ್ಬೇಕಾಗತ್ತೆ ನೋಡಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, 500ರಿಂದ 600 ರೂಪಾಯಿ ಹೋದರೆ ಹೋಗಲಿ, ಆದಷ್ಟು ಬೇಗ HSRP number plate ಹಾಕಿ. ಅದಾದಮೇಲೆ ಒಂದು ಕಾರ್ದವರು ಕೂಡ ಹಾಕ್ಬೋದಾಗಿರುತ್ತೆ, ಅವರು ಕೂಡ ಹಾಕಲೇಬೇಕು ಕಡ್ಡಾಯ. ಒಂದು 2019ರ ಈಚೆ ಕಡೆ ಯಾವ ಬೇಕಾದ ಗಾಡಿ ನೀವು ಬೈಕ್ ತಗೊಳ್ಳಿ, ಕಾರ್ ತಗೊಳ್ಳಿ, ಟ್ರ್ಯಾಕ್ಟರ್ ತಗೊಳ್ಳಿ, ಟ್ರಕ್ ತಗೊಳ್ಳಿ, ಸೊ ಯಾವುದೇ ರೀತಿಯ ವಾಹನ ತಗೊಳ್ಳಿ, ನೀವು ಹಾಕಿಸ್ಲೇಬೇಕು. ಇದು ಕಡ್ಡಾಯ ನಿಶ್ಚಿತ ವೀಕ್ಷಕರೇ, ಹಾಕಿಸ್ಲೇಬೇಕು. ಇಲ್ಲ ಅಂದರೆ ದಂಡ ಒಂದು ಬೀಳತ್ತೆ, ಫೈಂಡು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಮನವಿ ಮಾಡ್ತಾ ಇದ್ದೀನಿ, ಆದಷ್ಟು ಬೇಗ ಹಾಕಿಸಿ. ಯಾರ್ಯಾರು ಇನ್ನೂ ಕೂಡ ಹಾಕ್ಸಿಲ್ಲ ಅಂದರೆ ನೀವು ಹಾಕ್ಸಿದ್ರೆ ಕಮೆಂಟಲ್ಲಿ ಹೇಳಿ. ಯಾರು ನೋಡ್ತಾ ಇರ್ತಾರೆ ಕಮೆಂಟ್, ಅವ್ರಿಗೂ ಕೂಡ ಹಾಕ್ಸಿಲ್ಲಪ್ಪ ಅಂದರೆ ಅವ್ರಿಗೂ ಕೂಡ ಹಾಕ್ಸೋಳು ಮನಸ್ಸು ಕೂಡ ಬರ್ಬೋದು. ಯಾಕಂದರೆ ಎಲ್ಲರೂ ಕೂಡ ಹಾಕಿಸ್ತಾ ಇದ್ದಾರೆ, ನಾವು ಕೂಡ ಹಾಕ್ಸ್ಬಿಡೋಣ ತಗೊಳ್ಳಿ ಅಂತ ಅನ್ಕೋತಾ ಹಾಕಿಸ್ತಾರೆ. ಸೊ ಹಾಗಾದರೆ ಇವತ್ತು ಯಾರು ಗೆಲ್ತಾರೆ ಕಣ್ರಿ? ಇವತ್ತು ಯಾರು ಗೆಲ್ತಾರೆ ಕಮೆಂಟಲ್ಲಿ ಹೇಳಿ. BJP ಗೆಲ್ಲತ್ತಾ, ಮೋದಿ ಸರ್ಕಾರ ಮತ್ತೊಮ್ಮೆ ಒಂದು ಸರ್ಕಾರ ರಚಿಸುತ್ತಾ, ಅಥವಾ ಕಾಂಗ್ರೆಸ್ ಮತ್ತೊಮ್ಮೆ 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 ಬರತ್ತಾ? ಅಂದರೆ ಈಗಾಗಲೇ ಒಂದು 10 ವರ್ಷ ಆಯಿತು ಕಾಯ್ತಾ ಇದ್ದಾರೆ. ಸೊ ಹಾಗಾದರೆ ಈ ವರ್ಷ ಕಾಂಗ್ರೆಸ್ ಸರ್ಕಾರ ಬರತ್ತಾ ಅಥವಾ ಇನ್ಮೇಲಿಂದ ಮತ್ತೆ ಮತ್ತೆ BJPನೇ ಮೂರನೇ ಬಾರಿ ಒಂದು ಸರ್ಕಾರವನ್ನು ನಡೆಸತ್ತಾ ಅನ್ನೋದನ್ನು ಕಮೆಂಟ್ ಮಾಡಿ. ಮೋದಿ ಗೆಲ್ತಾರ ಅಥವಾ ರಾಹುಲ್ ಗಾಂಧಿ ಗೆಲ್ತಾರ ಕಮೆಂಟ್ ಮಾಡಿ. ಸೊ ನಮ್ಮ ಅಭಿಪ್ರಾಯ ಏನು ಗೊತ್ತಾಗ್ತಾ ಇಲ್ಲ. ಆದಷ್ಟು TV ನ್ಯೂಸ್ನಲ್ಲಿ ನೋಡೋದಾದರೆ BJPನೇ ಒಂದು ಸಮೀಕ್ಷೆಯಲ್ಲಿ ಮುಂದಾಗಿರುವಂಥದ್ದು. ಸೊ ಇಲ್ಲಿ ಕರ್ನಾಟಕದಂದೂ ಕೂಡ BJPನೇ ಮುಂದಿತ್ತು ಮೊದಲಿಗೆ. ಸೊ ಅದಾದಮೇಲೆ ಕಾಂಗ್ರೆಸ್ ಒಂದಾಗಿ ಒಂದಾಗಿ ಬಂದು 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 ಕಾಂಗ್ರೆಸ್ ಮೇಲೆ ಕೂತ್ಬಿಡ್ತು.
ಆದರೆ ಇಲ್ಲಿ ನೋಡೋದಾದರೆ BJP ಸರ್ಕಾರನೂ ಕೂಡ ಮುಂದಿದೆ. ಸೊ ನೋಡೋಣ ಯಾರು ಗೆಲ್ತಾರೆ ಯಾರಿಲ್ಲ ಅನ್ನೋದು. ಯಾರು ಬಂದರೂ ಸಹಿತ ಜನರಿಗೆ ದೇಶಕ್ಕೆ ಒಳ್ಳೇದು ಮಾಡಲಿ. ಸೊ ಅಷ್ಟೇ, ಮತ್ತೇನಿಲ್ಲ. ಸೊ ವೀಕ್ಷಕರೇ, ನೋಡೋಣ, ಈ ಒಂದು ಮಾಹಿತಿ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗಿದೆ ಅಂತ ಅನ್ಕೋತೇನೆ. ಏನಾದರೂ ಕನ್ಫ್ಯೂಸನ್ ಇದ್ದರೆ ಕಂಪ್ಲೀಟಾಗಿ ಮಾಹಿತಿ ನೋಡಿದರೆ ಅಷ್ಟೇ ಕೇಳಿ, ಮತ್ತೆ ಆದರೂ ಸಹಿತ ಅರ್ಥ ಆಗಿಲ್ಲ ಅಂದರೆ ಕಮೆಂಟಲ್ಲಿ ಕೇಳ್ಬೋದು, ಅಥವಾ ನನ್ನ ಒಂದು Instagram ಲಿಂಕು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಸೊ ಅಲ್ಲಿಂದ ಡೈರೆಕ್ಟಾಗಿ ಮೆಸೇಜ್ ಮಾಡಿ. ಸೊ ಡೈರೆಕ್ಟಾಗಿ ನಾನು ಅಲ್ಲೇ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿಬಿಡ್ತೀನಿ, ಮತ್ತೇನಿಲ್ಲ. ಆದರೆ ಇಲ್ಲಿ ಕಮೆಂಟಲ್ಲಿ ಬಹಳಷ್ಟು ಜನರು ಇರ್ತಾರೆ, ಎಲ್ಲರಿಗೂ ಕೂಡ ಮಾಡ್ಲಿಕ್ಕೆ ಆಗಲ್ಲ. ಸೊ ಅದಕ್ಕೋಸ್ಕರ Instagramಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಅಲ್ಲಿಂದ ನಾನು ರಿಪ್ಲೈ ಮಾಡ್ತೇನೆ. ಸೊ ಆಯಿತು ವೀಕ್ಷಕರೇ, ಮತ್ತೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ bye bye, take care friends.